ಮೊದಲು ನಾವು ಮಾಡಿದ್ದು ಕಲಿಕೆಯಲ್ಲಿ ಮುಂದುವರೆದ ಮಕ್ಕಳನ್ನ ಸಪ್ರೇಟ್ ಲಿಸ್ಟ್ ಮಾಡಿ ಅವ್ರಿಗೆ ದಿನಾಲು ತರಬೇತಿ ಕೊಡ್ತಕ್ಕಂಥ ಒಂದು ಕ್ಲಾಸ್ ಸಪ್ರೇಟ್ ಮಾಡಿದ್ವಿ. ತದನಂತರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಸಪ್ರೇಟ್ ಮಾಡಿದ್ವಿ. ಅಂತೆ ಆ ಇಬ್ಬರು ಕಲಿಕೆಯಲ್ಲಿ ಮುಂದುವರೆದ ಮಕ್ಕಳನ್ನು ಎಷ್ಟು ಮಾರ್ಕ್ಸ್ ಕೊಡಬೇಕು, ಯಾವ್ಯಾವ ಕ್ವಶನ್ ಪೇಪರ್ ಬಿಡಿಸ್ಬೇಕು, ಯಾವ ರೀತಿ ಅವ್ರು ಟ್ರೈನಪ್ ಮಾಡಬೇಕು ಅನ್ನೋದನ್ನು ಅದು ನಿರಂತರವಾಗಿ ಪ್ರಯತ್ನ ಮಾಡಿದ್ವಿ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಅದೇ ಅಷ್ಟೇ ನಾವು ಇಲಾಖೆಗೆ ಕೊಡ್ತಕ್ಕಂಥ ಕಲಿಕಾಚಾರ್ಯ ಪುಸ್ತಕಗಳನ್ನು, ಆಮೇಲೆ ಮರುಸಂಚಯನ ಪುಸ್ತಕಗಳನ್ನು, ಆಮೇಲೆ ಇಲಾಖೆ ಬಿಟ್ಟಂಥ ಸುಮಾರು 4-5 ಪ್ರಶ್ನೋತ್ತರಗಳನ್ನು ರಿಸಲ್ಟ್ ಇಂಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ.
ಇವತ್ತು ಏನು ನಮ್ಮ ಕೌಸರ್ ಬಾನು ಅನ್ನುವಂಥ ಮಗು 611 ಅಂಕಗಳನ್ನು ಪಡೆದುಕೊಂಡಿದೆ. ಇದು 16 ವರ್ಷದಲ್ಲಿನೇ ಅತಿ ಹೆಚ್ಚು ಒಂದು ದಾಖಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Super sir.
ವಿಶೇಷವಾಗಿ ಆ ಮಗುವಿನ ಬಗ್ಗೆ ಹೇಳ್ಬೇಕಂತಂದರೆ, ಈ ಶಾಲೆಯಲ್ಲಿ ಅವರ ಇಬ್ಬರು ಅಕ್ಕಂದಿರು ಕೂಡ ಇದೇ ಶಾಲೆಯಲ್ಲಿ ಹೋಗಿದ್ದಾರೆ. ಅವರು ಆ ಬೋರ್ಡಿಗೆ ತಮ್ಮ ಹೆಸರನ್ನು ಕುಂದಿರಿಸಿದ್ದಾರೆ.
ಯಾಕಂದ್ರೆ ಇನ್ನೂ ಎಷ್ಟು ಜಾಸ್ತಿ ಮಾಡೋಣ ಒಂದು ಹೋಪ್ ಇಟ್ಕೊಂಡಿದ್ದೀವಿ ರೀ.
ಹ್ಞೂ
ಆದ್ರೆ ಆಕಿ 97 ಮಾಡ್ಯಾಳ ಅಂದ್ರೆ ನಮ್ಗೆ ಖುಷಿ ಅನ್ಸುತ್ತೆ ಸರ್.
ಖುಷಿ ಅನಿಸುತ್ತಾ?
ಹಾಂ, ಓದ್ತಿದ್ರು, ಕಷ್ಟಪಟ್ಟು ಓದ್ತಿದ್ರು, ಬೆಳಗ್ಗೆ ಇರ್ತಿದ್ರು.
ಹ್ಞೂ ಹ್ಞೂ
ಮತ್ತು ಸ್ಕೂಲ್ನೊಳಗೆ ಸರ್ ಕೊಟ್ಟಂಥ ಪ್ರತಿಯೊಂದು ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಿದ್ರು ಸರ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಅದನ್ನೇನೈತೆ ಅವರು ಸರ್ಗೆ ಒಪ್ಪಿಸಿ ದೈನಂದಿನ ಕೆಲಸ ಅವತ್ತಿನ ಕೆಲಸ ಅವತ್ತು ಮುಗಿಸಿ ತಾನು ಮತ್ತೆ ಹೊಸ ಇದನ್ನು ಮಾಡ್ತಿದ್ರು ಸರ.
ಹ್ಞೂ
ಓದೋದ್ರೊಳಗೆ ಇಂಟ್ರೆಸ್ಟ್ ಕೊಟ್ಟು ಓದ್ತಿದ್ರು ಸರ್.
97.76% ಮಾಡಿದ್ದು. ಇನ್ನೂ 2 ಮಾರ್ಕ್ಸ್ ಬಂದಿದ್ದರೆ 98% ಆಗ್ತಿತ್ತು. ಆಮೇಲೆ ಟೀಚರ್ಸ್ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕು ಏನೇ ಅವರು ಯಾವುದೇ ಚಾಪ್ಟರ್ ಹೇಳಿ ಅವತ್ತಿಂದ ಅವತ್ತೇ ರಿವೈಸನ್ ಮಾಡಿರಿ.
ಹ್ಞೂ
ಆಮೇಲೆ ಅದನ್ನು ಮನೆಯಲ್ಲಿ ಅಭ್ಯಾಸ ಮಾಡಿರಿ.
ಹ್ಞೂ
ಆಗ ನೀವು ಟೆಸ್ಟ್ ಒಳಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋದರೆ ನೀವು ಸಹ ನನಗಿನ್ನ ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ yalaburga ತಾಲೂಕಿನ ಮಾಟಲದಿನ್ನಿ ಗ್ರಾಮದಲ್ಲಿದ್ದೀನಿ. ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿರ್ತಕ್ಕಂತಹ, ಈ ಎಲ್ಲ ತಾಲೂಕುಗಳಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿರ್ತಕ್ಕಂತಹ ತಾಲೂಕು ಅಂದರೆ yalaburga ತಾಲೂಕು ಅಂದರೆ yalaburga ತಾಲೂಕು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರೊಳಗೆ ಮಾಟಲದಿನ್ನಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಹೈಯೆಸ್ಟ್ ಸ್ಕೋರನ್ನು ಮಾಡಿರ್ತಕ್ಕಂತಹ ವಿದ್ಯಾರ್ಥಿನಿಯ ಮನೆಗೆ ಬಂದಿದ್ದೀನಿ. ಆಕೆ 97% ಮಾಡಿದ್ದಾಳೆ. ಒಂದೆರಡು ಪಾಯಿಂಟ್ ಬಂದುಬಿಟ್ಟಿದ್ರೆ 98% ಆಗ್ತಿತ್ತು ಸಾರ್ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ಲು. ಬನ್ನಿ, ಆಕೆಯ ಮನೆಗೆ ಭೇಟಿಯನ್ನು ಕೊಟ್ಟಿದ್ದೀನಿ. ಆಕೆಯನ್ನೇ ಮಾತಾಡಿಸಿ, ಆ ವಿದ್ಯಾರ್ಥಿಯನ್ನೇ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ವೀಕ್ಷಕರೇ, Life Book Kannada YouTube ಚಾನಲ್ಗೆ ಸ್ವಾಗತ. Welcome to Life Kannada. ಬನ್ನಿ ಹೋಗೋಣ, ಬನ್ನಿ ಬನ್ನಿ ಸ್ನೇಹಿತರೆ, ನಾನು ಆ ವಿದ್ಯಾರ್ಥಿನಿಯ ಮನೆಯಲ್ಲೇ ಇದ್ದೇನೆ. ಆ ಪೇರೆಂಟ್ಸನ್ನು ಕೂಡ ಮಾತಾಡಿಸಿ, ವಿದ್ಯಾರ್ಥಿನಿಯನ್ನು ಕೂಡ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹೇಗೆ ಸಾಧನೆ ಮಾಡಿದ್ಲು, 97% ಮಾಡಬೇಕಾದ್ರೆ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಸ್ಫೂರ್ತಿದಾಯಕ ವಿಡಿಯೋ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ಹೋಗೋಣ.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್. ನಮಸ್ತೆ.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಹುಸೇನ್ ಬಾಷಾ ಅಂತ ಸರ.
ಹ್ಞೂ.
ನಾವು ಇದನ್ನು ವೈದ್ಯ ವೃತ್ತಿ ಮಾಡ್ತೇನೆ ರೀ.
ವೈದ್ಯಕೀಯ ವೃತ್ತಿ ಮಾಡ್ತೀರಿ?
ಹ್ಞೂ ರೀ.
ಹಾಂ
ಹಾಂ, ನಮ್ಮದು ಮತ್ತು ಕೃಷಿನೇ ಇದೆ ರೀ.
ಹಾಂ
ಹಿಂಗಾಗಿ ನಮ್ಮ ಮಕ್ಕಳಿಗೆ 3 ಜನ ಮಕ್ಕಳಿದ್ದಾರೆ.
ಹಾಂ ಹಾಂ
ಅವ್ರಿಗೆ ಓದೋಕೆ ನಾವು ಸ್ವಲ್ಪ ಜಾಸ್ತಿ ಉತ್ತೇಜನ ಮಾಡ್ತೀವಿ ರೀ.
ಹಾಂ ಹಾಂ.
ಹಿಂಗಾಗಿ ಅವರು.
ಓಕೆ, SSLC ವಿಭಾಗದಲ್ಲಿ ತಮ್ಮ ಮಗಳು 97% ಮಾಡ್ಯಾರ.
ಹ್ಞೂ ರೀ. ಹ್ಞೂ ರೀ.
ಏನು ಅನ್ನಿಸ್ತದೆ ನಿಮ್ಗೆ?
ಭಾಳ ಖುಷಿ ಅನ್ಸುತ್ತೆ ಸರ್ ನಮ್ಗೆ.
ಹ್ಞೂ
ಆಕೆ ಯಾಕಂದ್ರೆ ಇನ್ನೂ ಇಷ್ಟು ಜಾಸ್ತಿ ಮಾಡೋಣ ಒಂದು ಹೋಪ್ ಇಟ್ಕೊಂಡಿದ್ದೀವಿ ರೀ.
ಹ್ಞೂ.
ಆದ್ರೆ ಆಕಿ 97 ಮಾಡ್ಯಾಳ ಅಂದ್ರೆ ನಮ್ಗೆ ಖುಷಿ ಅನ್ಸುತ್ತೆ ಸರ್.
ಖುಷಿ ಅನಿಸುತ್ತಾ?
ಹಾಂ, ಓದ್ತಿದ್ರು, ಕಷ್ಟಪಟ್ಟು ಓದ್ತಿದ್ರು, ಬೆಳಗ್ಗೆ ಇರ್ತಿದ್ರು.
ಹ್ಞೂ ಹ್ಞೂ
ಮತ್ತು ಸ್ಕೂಲ್ನೊಳಗೆ ಸರ್ ಕೊಟ್ಟಂಥ ಪ್ರತಿಯೊಂದು ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಿದ್ರು ಸರ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಅದನ್ನೇನೈತೆ ಅವರು ಸರ್ಗೆ ಒಪ್ಪಿಸಿ ದೈನಂದಿನ ಕೆಲಸ ಅವತ್ತಿನ ಕೆಲಸ ಅವತ್ತು ಮುಗಿಸಿ ತಾನು ಮತ್ತೆ ಹೊಸ ಇದನ್ನು ಮಾಡ್ತಿದ್ರು ಸರ.
ಹ್ಞೂ
ಓದೋದ್ರೊಳಗೆ ಇಂಟ್ರೆಸ್ಟ್ ಕೊಟ್ಟು ಓದ್ತಿದ್ರು ಸರ.
ಹ್ಞೂ ಹ್ಞೂ.
ಹ್ಞೂ.
ಈಗ ಎಷ್ಟನೇ ಮಗಳು ಆಕೆ?
ಮೂರನೇದಾಗಿ ಸರ್, ಮೊದಲನೇ ಮಗಳು ಕೂಡ ಇದೇ ಇದು ಗೌರ್ಮೆಂಟ್ ಸ್ಕೂಲಿನಲ್ಲಿ ಓದಿದ್ದಾಳೆ ಸರ.
ಹ್ಞೂ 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 ಹ್ಞೂ
ಆಕೆ ಸ್ಕೂಲಿಗೆ topper ನಫೀಸಾ ಅಂತಂದು. ಎರಡನೇ ಮಗಳು ನಾಜಿಯಾ ಅಂತಂದು, ಆಕೆ ಇಲ್ಲೇ ಗೌರ್ಮೆಂಟ್ ಸ್ಕೂಲಿನಲ್ಲಿ ಓದಿಳು ಸರ, ಆಕೆ topper ಸರ.
ಹ್ಞೂ ಹ್ಞೂ.
ಹಾಗೆ ಮೂರನೇ ಮಗಳು ಕೌಸರ್ ಬಾನು ಸರ.
ಕೌಸರ್ ಬಾನು.
ಹ್ಞೂ
ಈ ನಫೀಜಾ ಅಂತಂದು ಹೇಳಿದ್ರಲ್ಲ, ಆಕೆ ಸ್ಕೋರ್ ನೋಡ್ಕೊಂಬಂದೆ.
ಹ್ಞೂ ರೀ.
ಯಾಕಂದ್ರೆ ಈ ದಾಖಲಾತಿಯನ್ನು ಮುರಿದ್ಲು ಅಂತ ಹೇಳ್ತೀನಿ, ಹೇಳ್ಬೋದು.
ಹ್ಞೂ ರೀ. ಹಾಂ ಹ್ಞೂ ರೀ. ಹ್ಞೂ ರೀ ಸರ್.
ಯಾಕ್ರಿ?
ಹ್ಞೂ ರೀ. ಹ್ಞೂ ರೀ.
ಮತ್ತು ಆ ಶಾಲೆಯಲ್ಲಿ ಅತಿ ಹೆಚ್ಚು ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿನಿ ಅಂದರೆ ಸದ್ಯಕ್ಕೆ ಈಗ ನಿಮ್ಮ ಮಗಳು ಹಾಂ ಕೌಸರ್ ಬಾನು.
ಸದ್ಯ ಕೌಸರ್ ಬಾನು ಸರ್. ಕೌಸರ್ ಬಾನು.
ಈಗಿನ ಪೇರೆಂಟ್ಸ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ರೀ. ಹ್ಞೂ ರೀ. ಈ ಸರ ಮಕ್ಕಳು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಸರ, ಅವರಿಗೆ ಓದೋನ ಒಂದು ಆಸ್ತಿ ಮಾಡ್ಬೇಕು ಸರ್ ನಾವು ಅವ್ರಿಗೆ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ನಾವು ಆಸ್ತಿ ದುಡ್ಡು ಮಾಡಿ ಇಟ್ಟು ಅವ್ರಿಗೆ ನಾವು ಇದನ್ನು ಮಾಡೋದಕ್ಕಿಂತ ಓದೋಕೆ ನಾವು ಉತ್ತೇಜನ ಕೊಟ್ಟು ಒಂದು ಓದಿನಿಂದ ನಾವು ಶ್ರೀಮಂತಿಕೆ ಪಡ್ಕೊಳ್ಳಿ, ಅವರು ತಮ್ಮನ್ನು ಸ್ವಾವಲಂಬನೆ ಜೀವನ ಪಡ್ಕೊಳ್ಳೋ ಅನ್ನೋದು ನಮ್ಮ ಉದ್ದೇಶ ಸರ್.
ಹ್ಞೂ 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 ಹ್ಞೂ.
ಹೀಗಾಗಿ ನಾವು ಓದೋಕ್ಕೆ ಅವ್ರಿಗೆ ಏನಾಗಿದ್ರು ಸಪೋರ್ಟಿವ್ ಆಗಿ ಇದು ಮಾಡ್ತೀವಿ ಸರ್, ನಾವು ನಿಲ್ತೀವಿ ಸರ್.
ನಿಲ್ತೀರಿ. ಓಕೆ. ಈಗ ಕೆಲವರು ಯೋಚನೆ ಮಾಡ್ತಿರ್ತಾರೆ ಪೇರೆಂಟ್ಸು, ನಾನು ಕಷ್ಟಪಟ್ಟೀನಿ, ಸಣ್ಣವನಿದ್ದಾಗ ನಮ್ಗೆ ತಿನ್ನೋಕ್ಕೂ ಕೂಳಿರಲಿಲ್ಲ, ಹಂಗೆ ನಮ್ಮ ಮಕ್ಳು ಆಗಬಾರ್ದು, ನಾವು ಮಕ್ಕಳಿಗೋಸ್ಕರ ಮಾಡಬೇಕು ಅಂಥೇಳಿ ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಅಂತೇಳಿ ಮಾಡಿಡ್ತಾರಲ್ಲ, ಅಂಥ ಪೇರೆಂಟ್ಸಿಗೆ ನೀವು ಏನು ಹೇಳ್ತೀರಿ?
ಹಾಂ ಸರ್. ಹಾಂ ರೀ. ಹೌದು ಸರ್. ಹೌದು ಸರ್. ಹ್ಞೂ ರೀ. ಹ್ಞೂ ರೀ. ಅಲ್ಲ ಸರ್, ಈಗಿನ ಜಮಾನ ಪ್ರತಿಯೊಬ್ಬರಿಗೂ ಉತ್ತೇಜನ ದುಡಿತಾ ತಿಂತಾರಂದ್ರೆ ಅವ್ರಿಗೆ ಓದಕ್ಕೆ ಇದನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಲಿಯೋ ಮುಂದೆ ಕಷ್ಟಪಟ್ಟು ಓದೀವಿ ಸರ್.
ಹ್ಞೂ
ನಾವು ಸ್ಕೂಲಿಗೆ ಹೈಸ್ಕೂಲಿಗೆ ಬರ್ಬೇಕಾದ್ರೆ 2 ಕಿಲೋಮೀಟ್ರ್ ಓಡ್ಕೊತ ಬರ್ತಿದ್ವಿ.
ಹ್ಞೂ
ಮತ್ತು ಬೆಳಿಗ್ಗೆ ನಾವು ಅಪ್ಪಾಜಿಯವ್ರ ಕೂಡ ನಾವು ಒಡ್ಡು ಹಾಕಿ ಒಡ್ಡು ಹೊತ್ತು ಬರ್ತಿದ್ವಿ ಸರ್.
ಹ್ಞೂ ಹ್ಞೂ
ಈಗ ಅವ್ರಿಗೆ ಅಷ್ಟೇನಿಲ್ಲ ರೀ. ಈಗ ನಮ್ಮ ಮಕ್ಳಿಗೆ ಏನಂದ್ರೆ ಅವ್ರಿಗೆ ಏನು ಬೇಕು ಸಂಪನ್ಮೂಲ ಕೊಡ್ತೀವಿ ರೀ, ಓದ್ರಮ್ಮ ಅಂತ ಹೇಳ್ತೀವಿ ಸರ.
ಹ್ಞೂ ಹ್ಞೂ.
ಅವ್ರು ಆ ಪ್ರಕಾರ ಓದ್ತಾರೆ ಸರ.
ಪ್ರೀತಿಯ ವೀಕ್ಷಕರೇ, ನಾನು ಇವತ್ತಿನ ದಿವಸ SSLC ವಿಭಾಗದಲ್ಲಿ 97% ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ ಜೊತೆಗಿದ್ದೇನೆ. ಬನ್ನಿ, ಆ ವಿದ್ಯಾರ್ಥಿಯನ್ನು ಮಾತಾಡಿಸಿ ಹೇಗೆ ಸಾಧನೆ ಮಾಡಿದ್ಲು ಅಂತಕ್ಕಂಥದ್ದನ್ನು ಮಾಹಿತಿ ಕಲೆ ಹಾಕೋಣ. ನಮಸ್ತೆ ಅಪ್ಪಿ.
ನಮಸ್ಕಾರ ಸರ್.
ನಿನ್ನ ಪರಿಚಯ ಮಾಡಿಕೊಡಪ್ಪಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೌಸರ್ ಬಾನು ಹುಸೇನ್ ಬಾಷಾ ಆದಾಪುರ್. ನಾನು 10ನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಮಾಟಲ್ದಿನ್ನಿಯಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಇವತ್ತಿನ ದಿನ ನಾನು 97.76% ಮಾಡಿದ್ದು. ಇನ್ನೂ 2 ಮಾರ್ಕ್ಸ್ ಬಂದಿದ್ದರೆ 98% ಆಗ್ತಿತ್ತು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತಿದ್ದೆ ಅಮ್ಮ ನೀನು? ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿ 97 percentage ಮಾಡಿರಲ್ಲ, ಅದು ಹೇಗೆ ಸಾಧನೆ ಆಯಿತು? ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತಿದ್ರಿ ನೀವು?
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಎಲ್ಲ ಶಿಕ್ಷಕರು ಹಾಗೂ ನಮ್ಮ ಪಾಲಕರ ಸಹಕಾರದಿಂದ ನಾನಿವತ್ತು ಈ ಸಾಧನೆ ಮಾಡೋಕ್ಕೆ ನನಗೆ ಉತ್ತೇಜನೆ ಮತ್ತು ಪ್ರೇರಣೆ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸ್ಕೂಲಲ್ಲಿ ಸ್ಟಾರ್ಟಿಂಗಿಂದ, I mean ಜೂನಿಂದನೂ ನಮಗೆ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತೊಗೊಳ್ತಾ ಇದ್ದರು. ಆಮೇಲೆ ಪ್ರಿಪ್ರೇಟ್ರಿ ಅಂತ ಬಂದರೆ ನಮಗೆ ಜಾನ್ವರಿಯಲ್ಲಿನೇ ನಮಗೆ ಆಲ್ರೆಡಿ
ಬೇಕಾದ್ರೆ ಹ್ಞೂ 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 यहाँ देखते हैं. ಹ್ಞೂ ಹ್ಞೂ
ಡಿಸೆಂಬರ್ನಲ್ಲಿನೇ ನಮಗೆ ಎಲ್ಲ ಸಿಲೆಬಸನ್ನು ಕಂಪ್ಲೀಟ್ ಮಾಡಿದರು.
ಹ್ಞೂ
ಜನವರಿಯಿಂದ ನಮಗೆ ರಿವಿಷನ್ ಸ್ಟಾರ್ಟ್ ಮಾಡಿ ಫೆಬ್ರವರಿಯಿಂದ ನಮಗೆ ಯಾವಾಗಲೂ ಪ್ರಿಪ್ರೇಟ್ರಿನ ನಡೆಸ್ತಾ ಇದ್ದರು.
ಹ್ಞೂ
ಸ್ಟೇಟ್ ಲೆವೆಲ್ಲು ಮತ್ತು ಡಿಸ್ಟಿಕ್ ಲೆವೆಲ್ ಅಲ್ಲದೇ ನಮ್ಮ ಟೀಚರ್ಸ್ ಸಹ 2-3 ಪ್ರಿಪ್ರೇಟ್ರಿಗಳನ್ನು ನಡೆಸಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಟೀಚರ್ಸು ನಮಗೆ ಯಾವ ಥರ ಸಪೋರ್ಟ್ ಮಾಡ್ತಿದ್ರು ಅಂದರೆ, ಯಾವುದೇ ಕ್ವಶನ್ಸ್ ಕೇಳಿದರು ಯಾವುದೇ ಟೈಮಲ್ಲೂ ಸಹ ಅವ್ರು ನನಗೆ ಸಪೋರ್ಟಿವ್ ಆಗಿ ಆ ಕ್ವಶನಿನ ಆನ್ಸರ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಇವತ್ತು ಈ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಯಿತು. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಂದರೆ ನಮ್ಮ ಮನೆಯಲ್ಲಿ ಸಹ ನನಗೆ ಭಾಳ ಸಹಕಾರ ಕೊಡ್ತಿದ್ರು ನಮ್ಮ ಪೇರೆಂಟ್ಸು. ನಾನು ಯಾವುದೇ ನೋಟ್ಸು, ನನಗೆ ಈ ಥರ ಜೆರಾಕ್ಸ್ ಬೇಕು, ಏನಾದರೂ ಓದೋಕ್ಕೆ ನನ್ಗೆ ಅವಶ್ಯಕತೆ ಇರುವಂಥ ವಸ್ತುಗಳು ಬೇಕಂದರೆ ಅವುಗಳನ್ನು ಸಮುಚಿತ ಇದರಲ್ಲಿ ತಂದು ಕೊಡ್ತಾಯಿದ್ರು.
ಹ್ಞೂ
ಆಮೇಲೆ ನಮ್ಮ ಅಕ್ಕಂದಿರು ಸಹ ನನಗೆ ಸಪೋರ್ಟಿವ್ ಆಗಿದ್ದರು.
ಹ್ಞೂ ಹ್ಞೂ
ಅವರು ಮಾಡಿರ್ತಕ್ಕಂಥ ಮಾರ್ಗದಲ್ಲಿಯೇ ನಾನು ಇವತ್ತು ಮಾಡೋದಕ್ಕೆ ಸಾಧ್ಯ ಆಯಿತು.
ಹ್ಞೂ
ಅವರು ಸಹ ಹೆಚ್ಚೆಚ್ಚು ಅಂಕಗಳನ್ನು ಮಾಡಿದ್ರಿಂದ ನನಗೂ ಸಹ ಹೆಚ್ಚಿನ ಅಂಕ ಬರಬೇಕು, ನಾನು ಮಾಡಬೇಕು ಎಂಬ ನಿರೀಕ್ಷೆಯನ್ನು ನಾನು ಹೊಂದಿದ್ದೆ. ಹಾಗಾಗಿ ಇವತ್ತು ಇಷ್ಟು ಅಂಕ ಬರೋಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತೀನಿ.
ಓಕೆ, ಒಟ್ಟು ನೀಟಾಗಿ ಹೇಳ್ರಿ, ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟು ತೊಗೊಂಡ್ರಿ, ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಅಂಕಗಳನ್ನು ಪಡ್ಕೊಂಡ್ರಿ?
ಕನ್ನಡ ಬಂದು 123 ಔಟ್ ಆಫ್ 125ಗೆ, ಇಂಗ್ಲೀಷ್ ಬಂದು 99, ಹಿಂದಿ ಬಂದು 100 Out of out, maths ಬಂದು 91, science 98, social science 100, total 6961 611.
ಹ್ಞೂ ಹ್ಞೂ out of out. ಹ್ಞೂ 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 100. Okay. ಹ್ಞೂ 611. ಓಕೆ, ತುಂಬ ಚೆನ್ನಾಗಿ ತೊಗೊಂಡಿರಿ. ಆಯಿತು, ಈಗ ನೀವು ಇಷ್ಟೆಲ್ಲ ಮೊಬೈಲ್ ಯೂಸ್ ಮಾಡ್ತಿದ್ರಿ ನೀವು ಓದುವಾಗ?
ಮೊಬೈಲ್ ಅಂದರೆ ನಮ್ಮ ಟೀಚರ್ಸು ಏನಾದರೂ ಗ್ರೂಪಿಗೆ ಕಳಿಸಿದ್ರೆ ನಾನು ಅದರಲ್ಲಿ ನೋಡ್ತಿದ್ದೆ. ಅವರು ಏನಾದರೂ PDF subject wise ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ನೋಟ್ಸು ಅವನ್ನೆಲ್ಲ ಕಳಿಸ್ತಿದ್ರು, ಅವನ್ನಷ್ಟೇ ನೋಡ್ತಿದ್ದೆ ನಾನು.
ಓಕೆ, ಮೊಬೈಲ್ ಅವಶ್ಯಕತೆ ಇದೆಯಾ ನಮ್ಮ ಓದಲಿಕ್ಕೆ?
ಮೊಬೈಲು ಅವಶ್ಯಕತೆ ಇದೆ ಸರ್, ನಾವು ಉಪಯೋಗ ಮಾಡಿಕೊಂಡ್ರೆ ಅವಶ್ಯಕತೆ ಆಗುತ್ತೆ ಸರ್ ನಮಗದು.
ಈ ಪುಸ್ತಕಗಳನ್ನು ಹೊರತುಪಡಿಸಿ ಮೊಬೈಲ್ ಯೂಸ್ ಮಾಡ್ಬೋದು.
ಮಾಡ್ಬೋದು ಸರ್.
ಹ್ಞೂ ಓಕೆ, ಈಗಿನ ನಿಮ್ಮ ತಂಗಿಯಂದಿರು ತಮ್ಮಂದಿರು ಇನ್ನೇನು 10ನೇ ತರಗತಿಗೆ ಬರ್ತಾರಲ್ಲ, ಅವರಿಗೆ ನೀವು ಹೇಗೆ ಓದಬೇಕು ಅಂತ ಕಿವಿ ಮಾತು ಹೇಳ್ತೀರಿ?
ಏನಂದರೆ ಅವರು ಫಸ್ಟ್ ಡೇಯಿಂದನೇ ಪ್ರಿಪ್ರೇಷನ್ ಚೆನ್ನಾಗಿ ನಡೆಸ್ರಿ ಅಂತ ಹೇಳ್ತೀನಿ.
ಹ್ಞೂ
ಆಮೇಲೆ ಟೀಚರ್ಸ್ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕು ಏನೇ ಅವರು ಯಾವುದೇ ಚಾಪ್ಟ್ರ್ ಹೇಳಿ ಅವತ್ತಿಂದ ಅವತ್ತೇ ರಿವೈಷನ್ ಮಾಡಿರಿ.
ಹ್ಞೂ
ಆಮೇಲೆ ಅದನ್ನು ಮನೆಯಲ್ಲಿ ಅಭ್ಯಾಸ ಮಾಡಿರಿ.
ಹ್ಞೂ
ಆಗ ನೀವು ಟೆಸ್ಟ್ ಒಳಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋದರೆ ನೀವು ಸಹ ನನಗಿನ್ನ ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ Okay, thank you, thank you ಅಮ್ಮ.
ಆಲ್ the best ನಿಮ್ಮೆಲ್ಲರಿಗೂ.
ನಿಮಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಫ್ಯೂಚರ್ ಮುಂದೆ ಏನು ಆಯ್ಕೆ ಮಾಡ್ಕೋಬೇಕಂತ ಅಂದ್ಕೊಂಡಿರಿ?
ನಾನು ಸೈನ್ಸ್ ವಿಭಾಗವನ್ನು ಆಯ್ಕೆ ಮಾಡಬೇಕಂತ ಇಷ್ಟ.
ಸೈನ್ಸ್ ವಿಭಾಗ. ಓಕೆ, ನಿಮ್ಮ ಕನಸು?
ನಾನು ಮುಂದೆ MBBS ಪದವಿಯೊಂದಿಗೆ IAS ಆಗುವ ಕನಸನ್ನು ಹೊಂದಿದ್ದೇನೆ.
ಓಕೆ, ನಿಮ್ಮ ಕನಸು ನನಸಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಒಳ್ಳೆಯ ಸಾಧನೆಯನ್ನು ಮಾಡಿದ್ದೀರಿ. SSLCಯಲ್ಲಿ, PUCಯಲ್ಲಿ, ಡಿಗ್ರಿಯಲ್ಲಿ, ಹೀಗೆ ಎಲ್ಲ ಕೋರ್ಸ್ಗಳನ್ನು ತೇರ್ಗಡೆಯಾಗಿ ಒಳ್ಳೆಯ ಅಧಿಕಾರಿಗಳಾಗಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ಸಾಧನೆಯನ್ನು SSLC ವಿಭಾಗದಲ್ಲಿ 97% ಮಾಡಿ distinction ನಲ್ಲಿ ಪಾಸಾಗಿ ಈ ತಮ್ಮ ಮನೆಗೆ, ಊರಿಗೆ, ತಾಲೂಕು, ಜಿಲ್ಲಾ, ರಾಜ್ಯಕ್ಕೆ ಒಂದು ಅದಲ್ದಿರ ತಾಲೂಕು ವಿಭಾಗದಲ್ಲಿಯೇ, ಮಹಿಳಾ ವಿಭಾಗದಲ್ಲಿಯೇ ಈಕೆ ಪ್ರಥಮ ಆಗಿದ್ದಾಳೆ. ತುಂಬ ಸಂತೋಷಕರ ವಿಚಾರ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ನಿಮ್ಮ ಮಗಳು 97% ಮಾಡ್ಯಾಳ SSLC ಒಳಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಸರ್, ತುಂಬ ಖುಷಿ ಇದೆ.
ಹಾಂ
ಇಲ್ಲಿ ಮನೆಗೆ ನಾವು ಕೂಡ ಸಪೋರ್ಟ್ ಆಗಿದ್ವಿ, ಸ್ಕೂಲಲ್ಲಿ ಸರ್ ಕೂಡ ತುಂಬ ಸಪೋರ್ಟ್ ಆಗಿದ್ದರು.
ಹ್ಞೂ
ಅವಳು ಕೂಡ ಚೆನ್ನಾಗಿ ದಿನ ದಿನ ವರ್ಕ್ ಮಾಡಿ ಫಸ್ಟ್ ಡೇ ಇಂತನ ದಿನಾಲಿ ಕೆಲಸ ತನ್ನದು ಏನಿತ್ತು ತಾನಾತು ತನ್ನ ಪಾಡಾತು ಓದೋದು ಬರೆಯೋದು ಮಾಡ್ತಿದ್ದರು. ಆಮೇಲೆ ನಮ್ಗೆ ಇವ್ರು ಯಾವಾಗ ಟೆಂತಿಗೆ ಬಂದ್ರೆ ನಾವು TV ಎಲ್ಲ ಆಫ್ ಮಾಡಿ ಇಟ್ಬಿಟ್ಟಿವಿ, ಏನು ಯೂಸ್ ಮಾಡೋಲ್ಲ. ಬೇಕಂದ್ರೆ ನ್ಯೂಸ್ ಪೇಪರ್ ತರ್ಸ್ಕೊಂತಿದ್ವಿ, ಇಲ್ಲ ರೀ, TV ಒಟ್ಟು ಇಲ್ಲ ರೀ.
TV use ಮಾಡ್ತಿರ್ಲಿಲ್ಲ, ಬಂದ್ ಮಾಡಿಸ್ಬಿಟ್ರಿ.
ನಮ್ಮ ದೊಡ್ಡ ಮಗಳು ಟೆಂತಿಗೆ ಬಂದಾಗ್ಲಿಂದನ ಬಂದ್ ಮಾಡಿಸ್ಬಿಟ್ಟಿವಿ TV.
ಯಾಕೆ ಬಂದ್ ಮಾಡಿಸಿದ್ರಿ?
ಮತ್ತು ನಾವು TV ನೋಡ್ಕೊಂತ ಕುಂತ್ರೆ ಮಕ್ಳಿಗೆ ಹೆಂಗೆ ಇಷ್ಟ ಆಗುತ್ತೆ ಸರ ಓದಕ್ಕೆ ಅಂತ ನಾವು ಬಂದ್ ಮಾಡಿಬಿಟ್ಟಿವಿ ಸರ್.
ಹಾಂ, ನಿಮ್ಮ ಧಾರಾವಾಹಿ ಬಂದ್ ಆದವು?
ಆವಾಗಲೇ ಬಂದ್ ಆಗ್ಯಾವ್ರಿ ಸರ್, 6 ವರ್ಷದಿಂದ.
ಬಂದಾದವು. ಹಾಂ, ಓಕೆ. ಮತ್ತು ಹೆಂಗೆ ಮಗಳಿಗೆ ಸಪೋರ್ಟ್ ಮಾಡ್ತಿದ್ರಿ? ಎಲ್ಲ ಮಕ್ಕಳಿಗೂ ಸಪೋರ್ಟ್ ಮಾಡಿ ಓದಿಸಿರಿ ಇಷ್ಟೆಲ್ಲ.
ಹ್ಞೂ ಹ್ಞೂ.
ಈಕೆಗೆ ಹೆಂಗೆ ಹೇಳ್ತಿದ್ರಿ?
ಈಗ ಅವ್ರ ಅಕ್ಕನ ದಾರ್ಯಾಗ ನಡಿಯೋಕೆ ಹೇಳೀವಿ ನಾವು.
ಹ್ಞೂ
ಅವರೂ ಯಾರು ಕೂಡ ಹೇಳ್ಸ್ಕೊಳಂಥವ್ರು ಏನಲ್ಲ, ಕಿರಿಕಿರಿ ಮಾಡೋಂಥವ್ರೂ ಅಲ್ಲ.
ಹ್ಞೂ
ಈಗ ತಾವಾಗಿ ತಾವು ಒಂದು ಒಬ್ಬಾಕಿ topper ಆದ್ಲಂದ್ರೆ ನಾನು ಆಗ್ಬೇಕು ಅನ್ನೋದೊಂದು ಇರುತ್ತಲ್ಲ ಸರ, ಆ ಥರ ಅವ್ರಿಗೆ ಇದು ಆಯ್ತು.
ಹ್ಞೂ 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 ಹ್ಞೂ
ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಅವ್ರಿಗೆ ಯಾವಾಗಂದ್ರೆ ಅವಾಗ ಎದ್ದೇಳ್ತಾರಂದ್ರೆ ಎಬ್ಬಿಸ್ಬೋದು.
ಹ್ಞೂ
12 ಗಂಟೆ ತನಕ ಅವರು ಟೈಮ್ ನಿದ್ದೆ ಕೆಡ್ತಾರಂದ್ರೆ ನಾವು ಸ್ವಲ್ಪ ಕಷ್ಟಪಡ್ಬೇಕು ಅವ್ರ ಜೊತೆಗೆ, ಹಂಗೆ ಆಗಂಗಿಲ್ಲ.
ಹ್ಞೂ ಓಕೆ.
ಈಗ ಅವ್ರು ಏನೋ ಓದ್ತಾರೆ ಬಿಡು ಅಂತಂದ್ಬಿಟ್ರೆ ಆಗಂಗಿಲ್ಲ ಸರ.
ಹ್ಞೂ ಹ್ಞೂ
ಈಗ ಸರ್ ಒಂದು ಅವ್ರು ಹೇಳ್ತಾರೆ, ಅವ್ರಿಗೆ ಎಷ್ಟು ಇರ್ತಾವೆ ಅವ್ರು ವರ್ಕ್ ಕೊಡ್ತಾರೆ, ಹೋಗ್ಬಿಡ್ತಾರೆ. ಈಗ ಮನೇಲಿ ಇದ್ದು ಪೇರೆಂಟ್ಸು ಭಾಳ ಕೆಲಸ ಮಾಡ್ಬೇಕು, ಅವ್ರ ಜೊತೆಗೆ ಸಹಕಾರ ಮಾಡಬೇಕು.
ಓಕೆ, ಅವ್ರ ಜೊತೆಗೆ ಸಹಕಾರ ಮಾಡಬೇಕು, ಓದಿಸೋಕೆ ಪ್ರೇರಣೆ ಮಾಡಬೇಕು.
ಈಗ ಅವ್ರು ಓದ್ತಾ ಕುಂತಿರ್ತಾರೆ, ನಾವು ಗುಂಪು ಕಟ್ಕೊಂಡು ಜನರ ಜೊತೆಗೆ ಮಾತಾಡಿದ್ರೆ ಆಗಂಗಿಲ್ಲ.
ಹ್ಞೂ
ಟಿವಿ ಹಚ್ಕೊಂಡು ಕುಂತ್ಕೊಂಡು ಸೌಂಡಾಗಿ ಇಟ್ಕೊಂಡು ಕುಂತ್ರೆ ಅದು ಆಗಂಗಿಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ.
ಡಿಸ್ಟರ್ಬೆನ್ಸ್ ಆಗುತ್ತೆ ಅವ್ರಿಗೆ.
ಮತ್ತು ಆ ಕಡೆ ಓದೋ ಚಿತ್ತ.
ಈ ರೀತಿ ಎಲ್ಲ ಪೇರೆಂಟ್ಸ್ಗೂ ಆ ಭಾವನೆ ಬರಬೇಕು.
ಹೌದು ಸರ್.
ಈಗ ಮಕ್ಕಳು ಓದ್ತಿರ್ತಾರೆ, ಸಾಯಂಕಾಲ ಬೆಳಗ್ಗೆ ಓದ್ತಿರ್ತಾರೆ.
ಹ್ಞೂ ಸರ್.
ಆ ಹೊತ್ತಿನೊಳಗೆ ಊರಿನೊಳಗೆ ಇದು ಅನಿವಾರ್ಯ ಇರ್ತೈತೆ, ಮೈಕ್ ಹಾಕಿಬಿಡ್ತಾರೆ, ಅದು ಕೂಡ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ನೀವು ಕೂಡ ಟಿವಿ ಹಚ್ಚಿ ಡಿಸ್ಟರ್ಬೆನ್ಸ್ ಮಾಡಿಬಿಟ್ರೆ ಆ ಮಕ್ಕಳು ಓದೋದು ಹೆಂಗೆ?
ಹ್ಞೂ ಹಾಂ, ಕಷ್ಟ ಆಗತ್ತೆ ಸರ್.
ಇದನ್ನೆಲ್ಲ ನೀವು ತಿಳ್ಕೊಂಡು ಮಕ್ಕಳನ್ನ ತುಂಬ ಚೆನ್ನಾಗಿ ಓದಿಸಿರಿ, ಭಾಳ ಸಂತೋಷ. ಏನು ಆಗ್ಬೇಕಂತ ಅನ್ಕೋತೀರಿ ನೀವು ನಿಮ್ಮ ಮಗಳು ಮುಂದೆ?
ಇಲ್ಲ ಸರ್, ಅವ್ರ ಇಷ್ಟದಂಗೆ ಆಗಲಿ, ಅವ್ರ ಇಷ್ಟದಂಗೆ ಆಗಲಿ, ನಮ್ಮ ಇಷ್ಟದಂಗೆ ಬೇಡ.
ಅವ್ರ ಇಷ್ಟದಂಗೆ ಆಗಲಿ. ಓಕೆ, ಹ್ಞೂ
ಅವ್ರಿಗೇನು ಇಷ್ಟ ಐತಿ ಅದನ್ನು ನಾವು ಸಪೋರ್ಟ್ ಕೊಡ್ತೀವಿ.
ಸಪೋರ್ಟ್ ಮಾಡ್ತೀರಿ.
ಯಾರಾದ್ರೇನು, ಹೆಣ್ಮಕ್ಳಾದ್ರೇನು ಗಂಡು ಮಕ್ಳಾದ್ರೇನು, ಅವ್ರಿಗೆ ಸಪೋರ್ಟ್ ಮಾಡೇ ಮಾಡಿ.
ಹ್ಞೂ ಹಾಂ, ಯಾವ ಭೇದ ಭಾವ ಬೇಡ, ಹೆಣ್ಣು ಗಂಡು ಅಂತಕ್ಕಂಥದ್ದು.
ಇಲ್ಲ ಸರ್, ಏನಿಲ್ಲ ಸರ್, ನಮ್ಮದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಮ್ಮದು.
ಹಾಂ, ಕೆಲವ್ರ ಮನೆಯೊಳಗೆ ಗಂಡು ಅಂತಂದ್ರೆ ಭಾರಿ ಮುದ್ದು ಅವ್ರಿಗೆ.
ಹೌದು ಸರ್.
ಹಾಂ, ಈಗ ನೀವು ಒಳ್ಳೆ ಪೇರೆಂಟ್ಸು, ನನಗಂತೂ ಭಾಳ ಖುಷಿ ಆಯಿತು ನಿಮ್ಮನ್ನು ಮಾತಾಡಿಸಿ. ಗಂಡು ಹೆಣ್ಣು ಅಂತಕ್ಕಂಥ ಭೇದ ಭಾವ ಮಾಡ್ಲಾರ್ದಂಗೆ ಮಕ್ಕಳನ್ನ ಓದಿಸಿದ್ರೆ ಅವ್ರು ಸಾಧನೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ನೀವೇ ಒಂದು ನಮಗೆ ಸ್ಫೂರ್ತಿ.
ಇಲ್ಲ ಸರ್. ಹೌದು ಸರ್, ಓಕೆ ಸರ್.
ಓಕೆ, ಹಾಂ, thank you. Okay ವೀಕ್ಷಕರೇ, ನೀವು ಇದುವರೆಗೆ ಕೌಸರ್ ಬಾನುವಿನ ಪೇರೆಂಟ್ಸಿನ ಮಾತುಗಳನ್ನು ಕೇಳಿದ್ರಿ, ತುಂಬ ಚೆನ್ನಾಗಿತ್ತು. ಅವರು ಹೇಳಿದರು ಒಂದು ಕಿವಿ ಮಾತನ್ನು, ಗಂಡು ಹೆಣ್ಣು ಅಂತಕ್ಕಂಥ ಭೇದ ಭಾವವನ್ನು ಮಾಡದಿರ ಮಕ್ಕಳನ್ನು ಓದಿಸಿದ್ರೆ ಅವರು ಸಾಧನೆಯ ಶಿಖರವನ್ನು ಏರ್ತಾರೆ ಅಂತಕ್ಕಂಥದ್ದನ್ನು ತುಂಬ ಚೆನ್ನಾಗಿ ಹೇಳಿದರು. ಇದೇ ರೀತಿಯ ಸಾಧಕಿಯೊಂದಿಗೆ ಅಥವಾ ಸಾಧಕರೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. Thank you. Thank you ಅಮ್ಮ, ನಮಸ್ಕಾರ.